ಧರ್ಮಸ್ಥಳದ ವಿಚಾರದಲ್ಲಿ ಧಾರ್ಮಿಕ ಸ್ಥಳಗಳನ್ನು ನಾವು ಗೌರವಿಸಬೇಕು. ಆದರೆ ಯಾರೋ ನಾಲ್ಕೈದು ಜನರು ಬಂದು ಇಲ್ಲಿ ಏನೋ ನಡೆಯಬಾರದ್ದು ನಡೆದು ಹೋಗಿದೆ, ಇದನ್ನು ಎಸ್ ಐ ಟಿ ಕೊಡಿ ಅಂತ ಕುತಂತ್ರ ಮಾಡಿದಾಗ ಸರ್ಕಾರ ಬಹಳ ಉತ್ಸಾಹದಿಂದ ಏನೋ ಧರ್ಮಸ್ಥಳದ ಹೆಸರಿಗೆ ಕಳಂಕನೇ ತಂದು ಬಿಡಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನ ಟಾರ್ಗೆಟ್ ಮಾಡಿದ್ರು. ಮಾಡಿ ಯಾವ ಈ ಆರು ಜನರು ಇವತ್ತು ಸಿಕ್ಕಿ ಬಿದ್ದಿದ್ದಾರೆ, ಅವರೇ ಕಣ್ ಇದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು. ಈಗ ಎಸ್ ಐ ಟಿ ಅವರ ವಿರುದ್ಧವಾಗಿ ಇವತ್ತು ವರದಿಯನ್ನ ಕೊಟ್ಟಿದೆ. ಅಂದಮೇಲೆ ಇದೇ ಜನರು ಸರ್ಕಾರಕ್ಕೆ ಒತ್ತಡ ಹಾಕಿದ್ರು. ಅಂದಮೇಲೆ ಇವರ ಒತ್ತಡಕ್ಕೆ ಮಣಿದು ಮಾಡಿದ ಈ ಈ ಒಂದು ಇದಕ್ಕೆ ಇವತ್ತು ಸರ್ಕಾರವೂ ಕೂಡ ಹೊಣೆಯಾಗಬೇಕು. ಅಲ್ಲಿ ಆಗಿರ್ತಕ್ಕಂಥದ್ದನ್ನ ನಮ್ಮಿಂದಲೇ ಆಯ್ತು ಅಂತ ಸರ್ಕಾರ ಒಪ್ಕೊಳ್ಬೇಕು, ರಾಜ್ಯದ ಜನರ ಕ್ಷಮೆ ಕೇಳಬೇಕು. ವಿಶೇಷವಾಗಿ ಧರ್ಮಸ್ಥಳ ಭಾಗದ ಜನರ ಕ್ಷಮೆಯನ್ನು ಕೂಡ ಸರ್ಕಾರ ಕೇಳಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಧರ್ಮಸ್ಥಳದ ವಿಚಾರದಲ್ಲಿ ಧಾರ್ಮಿಕ ಸ್ಥಳಗಳನ್ನು ನಾವು ಗೌರವಿಸಬೇಕು. ಆದರೆ ಯಾರೋ ನಾಲ್ಕೈದು ಜನರು ಬಂದು ಇಲ್ಲಿ ಏನೋ ನಡೆಯಬಾರದ್ದು ನಡೆದು ಹೋಗಿದೆ, ಇದನ್ನು ಎಸ್ ಐ ಟಿ ಕೊಡಿ ಅಂತ ಕುತಂತ್ರ ಮಾಡಿದಾಗ ಸರ್ಕಾರ ಬಹಳ ಉತ್ಸಾಹದಿಂದ ಏನೋ ಧರ್ಮಸ್ಥಳದ ಹೆಸರಿಗೆ ಕಳಂಕನೇ ತಂದು ಬಿಡಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನ ಟಾರ್ಗೆಟ್ ಮಾಡಿದ್ರು. ಮಾಡಿ ಯಾವ ಈ ಆರು ಜನರು ಇವತ್ತು ಸಿಕ್ಕಿ ಬಿದ್ದಿದ್ದಾರೆ, ಅವರೇ ಕಣ್ ಇದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು. ಈಗ ಎಸ್ ಐ ಟಿ ಅವರ ವಿರುದ್ಧವಾಗಿ ಇವತ್ತು ವರದಿಯನ್ನ ಕೊಟ್ಟಿದೆ. ಅಂದಮೇಲೆ ಇದೇ ಜನರು ಸರ್ಕಾರಕ್ಕೆ ಒತ್ತಡ ಹಾಕಿದ್ರು. ಅಂದಮೇಲೆ ಇವರ ಒತ್ತಡಕ್ಕೆ ಮಣಿದು ಮಾಡಿದ ಈ ಈ ಒಂದು ಇದಕ್ಕೆ ಇವತ್ತು ಸರ್ಕಾರವೂ ಕೂಡ ಹೊಣೆಯಾಗಬೇಕು. ಅಲ್ಲಿ ಆಗಿರ್ತಕ್ಕಂಥದ್ದನ್ನ ನಮ್ಮಿಂದಲೇ ಆಯ್ತು ಅಂತ ಸರ್ಕಾರ ಒಪ್ಕೊಳ್ಬೇಕು, ರಾಜ್ಯದ ಜನರ ಕ್ಷಮೆ ಕೇಳಬೇಕು. ವಿಶೇಷವಾಗಿ ಧರ್ಮಸ್ಥಳ ಭಾಗದ ಜನರ ಕ್ಷಮೆಯನ್ನು ಕೂಡ ಸರ್ಕಾರ ಕೇಳಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.